Hi, welcome back to the Chaithra Lifestyle. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಈ ಒಂದು ಮೇನ್ ತ್ರೀ ಸಿಂಟಮ್ಸ್ ಇದ್ದರೆ ನಿಮ್ಮ ಹೊಟ್ಟೆಲಿರೋದು ಗಂಡು ಮಗುನೇ ಅಂತ ಪಕ್ಕ ಆಗುತ್ತೆ. ಹೊಟ್ಟೆಲಿರೋ ಮಗು ಗಂಡೋ ಹೆಣ್ಣೋ ಅಂತ ತಿಳ್ಕೊಳ್ಳೋಕ್ಕೆ ಎಲ್ಲ ತಾಯಂದಿರಿಗೂ ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ಅದೇ ಪ್ರಕಾರ ನನಗೂ ಕೂಡ ಇತ್ತು. ಈ ಮೂರು ಸಿಂಟಮ್ಸ್ ನಿಮ್ಮಲ್ಲಿ ಇದ್ದರೆ ನಿಮಗೆ ನಿಜ ಗಂಡು ಮಗು ಆಗುತ್ತೆ. ಹೇಳುವಂಥ ಎಲ್ಲ ಸಿಂಟಮ್ಸ್ ನಮ್ಮ ಹಿರೀಕರು ಏನು ಹೇಳ್ತಾರೆ, ನಡ್ಸ್ಕೊಂಬಂದಿರೋ ಪದ್ಧತಿಯಲ್ಲಿ ಒಂದಾಗಿರುತ್ತೆ. ಈ ಸಿಂಟಮ್ಸ್ನೆಲ್ಲ ನೋಡಿ ನಮ್ಮ ಹಿರೀಕರು ನಮಗೇನೆ ಮೊದಲೇ ತಿಳಿಸ್ಕೊಳ್ತಾಯಿದ್ರು ಯಾವ ಬೇಬಿ ಎಲ್ಲಿದೆ ಅಂತ. ಏಕೆಂದರೆ ಅವ್ರು ಮೊದಲೇ ಎಕ್ಸ್ಪೀರಿಯೆನ್ಸ್ ಮಾಡ್ತಿದ್ರಲ್ವ, ಸೊ ನಮಗೂ ಸಹ ಅವರು ಹೇಳ್ ಹೇಳ್ಕೊಡ್ತಾಯಿದ್ರು. ಸೊ ಅದೇ ಪ್ರಕಾರವಾಗಿ ನನಗೂ ಎಕ್ಸ್ಪೀರಿಯೆನ್ಸ್ ಆಗಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅಂತ ಮೂರು ಮೇನ್ ಸಿಂಟಮ್ಸ್ ಏನಪ್ಪ ಅಂದರೆ, ಫಸ್ಟ್ನೇದು ಮಾರ್ನಿಂಗ್ ಸಿಕ್ನೆಸ್. ಮಾರ್ನಿಂಗ್ ಸಿಕ್ನೆಸ್ ಅನ್ನೋದು ಯೂಶ್ವಲಿ ನಿಮಗೆ ಸ್ವಲ್ಪನೂ ಇರಲ್ಲ. ಅದೇ ಮಾರ್ನಿಂಗ್ ಸಿಕ್ನೆಸ್ ತುಂಬಾ ಹೆಚ್ಚಾಗಿದ್ದರೆ ನಿಮ್ಮ ಹೊಟ್ಟೆಲಿರೋದು ಹೆಣ್ಮಗು ಅಂತ. ಈ ಎಕ್ಸ್ಪೀರಿಯನ್ಸ್ನ ನಾನು ಕೂಡ ಮಾಡಿದ್ದೀನಿ. ಸೊ ತಿಳ್ಕೊಂಬಿಡಿ, ನೀವು ಮಾರ್ನಿಂಗ್ ಸಿಕ್ನೆಸ್ ಇಲ್ಲದೆ ಯಾವುದೇ ಊಟ ತಿನ್ನುವಾಗ ವಾಮಿಟಿಂಗ್ ಸೆನ್ಸೇಷನ್ ಆಗೋದು ಅಥವಾ ಬೇರೆಯವರು ತಿನ್ನುವಾಗ ಸ್ಮೆಲ್ ಆಗೋ ಆಗದೆ ಇರೋದು, ಮತ್ತು ಅಡುಗೆ ಮಾಡುವಾಗ ಸ್ಮೆಲ್ ಬರುವಾಗ ನಿಮ್ಗೆ ಒಂಥರ ಹೊಟ್ಟೆ ತೊಳಸೋದು, ಅದೆಲ್ಲ ಏನೂ ಇಲ್ಲ ಅಂದರೆ ನಿಮಗೆ ಹೊಟ್ಟೆಲಿರೋದು ಗಂಡು ಮಗುನೇ ಅಂತ ಅರ್ಥ. ಓಕೆನಾ? ಇದು ಫಸ್ಟ್ ಸಿಂಟಮ್ಸ್. ನೆಕ್ಸ್ಟು ನಿಮಗೆ ಫೈವ್ ಮಂತ್ಸ್ ಆದಮೇಲೆ ಇದು ನಿಮಗೆ ಟೋಟಲಾಗಿ ಗೊತ್ತಾಗ್ಬಿಡುತ್ತೆ. ಏನಪ್ಪ ಅಂದರೆ ಬೇಬಿ ಮೂಮೆಂಟ್ಸ್. ಬೇಬಿ ಮೂಮೆಂಟ್ಸ್ ನಿಮಗೆ ಲೆಫ್ಟ್ ಸೈಡಲ್ಲಿ ತುಂಬಾ ಆಡ್ತಾಯಿದೆ, ತುಂಬಾ ಕಿಕ್ ಮಾಡ್ತಿದೆ ಅಂದರೆ ನಿಮಗೆ ಹೆಣ್ಮಗು. ಅದೇ ನಿಮಗೆ ಬೇಬಿ ಮೂಮೆಂಟ್ಸ್ ರೈಟ್ ಸೈಡಲ್ಲಿ ಆಗ್ತಿದೆ ಅಂದರೆ ತಿಳ್ಕೊಳ್ಳಿ, ನಿಮಗೆ ಪಕ್ಕ ಗಂಡು ಮಗು, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗಂಡು ಮಗುನೇ ಇರುತ್ತೆ ರೈಟಲ್ಲಿ ಸೈಡಲ್ಲಿ ಬೇಬಿ ಮೂಮೆಂಟ್ಸ್ ನಿಮಗೆ ಆಗ್ತಾಯಿದ್ದರೆ. ಲಾಸ್ಟ್ ಸಿಂಟಮ್ಸ್ ಬಂದು ನೀಲಿಯ ನಯಗ್ರ. ನೀಲಿಯ ನಯಗ್ರ ಅನ್ನೋದು ನಮಗೆ ಅರೌಂಡ್ ಒಂದು ಸೆವೆನ್ ಮಂತ್ಸ್ ಸ್ಟಾರ್ಟಿಂಗಿಂದ ನಮಗೆ ಇದು ಸ್ಟಾರ್ಟ್ ಆಗುತ್ತೆ. ಏನೂ ಇಲ್ಲ, ನಿಮ್ಮ ಹೊಟ್ಟೆ ಮೇಲೆ ಒಂದು ಲೈನ್ ಫಾರ್ಮ್ ಆಗುತ್ತೆ. ಓಕೆನಾ? ನಿಮ್ಮ ಸಪೋಸ್ ನಿಮ್ಮ ಹೊಕ್ಕಳ ಕೆಳಗಡೆಯಿಂದ ಅದು ಫಾರ್ಮ್ ಆಗಿದ್ದರೆ ಲೈನು, ಲೈಟಾಗಿದ್ದರೆ ನಿಮಗೆ ಹೆಣ್ಮಗು ಅಂತ. ನಿಮ್ಮ ಎದೆ ಭಾಗದಿಂದ ಹೊಕ್ಕಳ ಕೆಳಭಾಗದವರೆಗೂ ಅದು ಸ್ಟ್ರೈಟಾಗಿ ಫಾರ್ಮ್ ಆಗಿದ್ದರೆ ನಿಮ್ಮ ಹೊಟ್ಟೆಲಿರೋದು ಗಂಡು ಮಗು ಅಂತ ಅರ್ಥ. ಅದು ಲೈನು ತುಂಬಾ ಡಾರ್ಕ್ ಆಗಿರುತ್ತೆ. ಸಪೋಸ್ ಕೆಲವೊಬ್ರಿಗೆ ನಾನು ಹೇಳಿದ್ನಲ್ಲ ಈಗ ಮೇಲಿಂದ ಕೆಳಗಡೆವರೆಗೂ ಫಾರ್ಮ್ ಆಗಿರುತ್ತೆ, ಬಟ್ ಡಾರ್ಕ್ ಇರಲ್ಲ. ಡಾರ್ಕ್ ಇದ್ದರೆ ಮಾತ್ರ ಗಂಡು ಮಗು. ಈ ಎಲ್ಲ ಸಿಂಟಮ್ಸು ನಾನು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಮೂರೂ ಸಿಂಟಮ್ಸ್ ನಿಮ್ಮಲ್ಲಿ ಕಂಡು ಬಂದರೆ ನಿಮಗೆ ಗಂಡು ಮಗು ಅಂತ ಕಣ್ ದೇವರು ಕರುಣಿಸಿರೋದು ಗಂಡು ಹೆಣ್ಣು ಆದರೆ ನೀವು ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟ. ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. Thanks for the watching.